ಅದು ಜನವರಿ ಆರು ಎರಡು ಸಾವಿರದ ಹದಿನಾರು, ಇಂಡೋನೇಷ್ಯಾದ ಜಕಾರ್ಟಾದಲ್ಲಿರ್ತಕ್ಕಂತಹ ಒಂದು ಕೆಫೆಯಲ್ಲಿ ಒಬ್ಬಳು ಹುಡುಗಿ ತನ್ನ ಫ್ರೆಂಡ್ಸ್ಗೋಸ್ಕರ ಕಾಯ್ತಾ ಇರ್ತಾರೆ. ಸಂಜೆ ಐದು ಹದಿನಾರು ಆ ಕೆಫೆಗೆ ತನ್ನ ಕಾಯ್ತಿದ್ದಂತಹ ಇಬ್ಬರು ಹುಡುಗಿಯರು ಕೂಡ ಬರ್ತಾರೆ. ಬಂದ ತಕ್ಷಣ ಇವರಿಬ್ಬರ ಜೊತೆಗೆ ಸಾಕಷ್ಟು ಮಾತಾಡೋದಿರುತ್ತೆ. ಯಾಕಂದರೆ ಅವರು ಮೂರು ಜನ ಸೇರ್ತಾ ಇರೋದು ಸುಮಾರು ಒಂದು ವರ್ಷಗಳ ನಂತರ. ಹಾಗಾಗಿ ಮಾತಾಡೋದಕ್ಕೆ ತುಂಬ ವಿಚಾರ ಇದ್ದಿದ್ದರಿಂದ ತನ್ನ ಫ್ರೆಂಡು ಮುಂಚೆನೇ ಆರ್ಡರ್ ಮಾಡಿದ್ದಂತಹ ಐಸ್ ಕಾಫಿಯನ್ನು ಅಲ್ಲಿಗೆ ಬಂದಿದ್ದಂತಹ ಮಿರ್ನಾ ಕುಡಿತಾಳೆ. ಒಂದು ಸಿಪ್ಪು ಕುಡಿತಾ ಇದ್ದಾಗೇ ಆಕೆಗೇನು ಕಹಿ ಅನುಭವ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ತಕ್ಷಣವೇ ತನ್ನ ಪಕ್ಕದಲ್ಲಿದ್ದಂತಹ ಹ್ಯಾನಿಗೆ ಹೇಳ್ತಾಳೆ, ಹ್ಯಾನಿ ಏನೋ ಕಹಿ ಅನುಭವ ಆಗ್ತಾಯಿದೆ, ಈ ಕಾಫಿ ಚೆನ್ನಾಗಿಲ್ಲ ಅಂತ ಹೇಳಿ ಹ್ಯಾನಿಗೆ ಹೇಳ್ತಾಳೆ. ಹೇಳಿ ಸ್ವಲ್ಪ ಹೊತ್ತಾಗ್ತಾ ಇದ್ದಂಗೆ, ಅಂದರೆ ಒಂದು ಸೆಕೆಂಡ್ಸ್ಗಳಲ್ಲಿ ಮಿರ್ನಾ ಕುಸಿದು ಬೀಳ್ತಾಳೆ. ಮಿರ್ನಾ ಬಾಯಿಂದ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಆದ ತಕ್ಷಣ ಮಿರ್ನಾ ಫ್ರೆಂಡ್ಸ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಅಷ್ಟೇ ಅಲ್ಲದೆ ಅಲ್ಲಿ ಸುತ್ತಮುತ್ತ ಎಲ್ಲರೂ ಕೂಡ ಜನ ಸೇರ್ಕೊಂಡ್ಬಿಡ್ತಾರೆ. ಆ ಹೋಟೆಲ್ನ ಮ್ಯಾನೇಜರ್ ಇರ್ಬೋದು, ಹಾಗೆ ಹೋಟೆಲ್ನ ಸ್ಟಾಫ್ ಎಲ್ಲರೂ ಕೂಡ ಬಂದು ಸೇರಿಕೊಂಡು ಆಕೆಯನ್ನು ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಸೇರಿಸಿದ ತಕ್ಷಣ ಹಾಸ್ಪಿಟಲ್ಗೆ ಮಿರ್ನಾ ಗಂಡ, ತಂಗಿ, ಅಪ್ಪ ಅಮ್ಮ ಎಲ್ಲರೂ ಕೂಡ ಬರ್ತಾರೆ. ಬಂದಾದ ನಂತರ ಆರು ಮೂವತ್ತರಷ್ಟೊತ್ತಿಗೆ ಡಾಕ್ಟರ್ ಹೇಳ್ತಾರೆ ಮಿರ್ನಾ ಬದುಕಿಲ್ಲ ಅಂತ. ಈ ರೀತಿ ಹೇಳಿದ ತಕ್ಷಣ ಮಿರ್ನಾ ಫ್ಯಾಮಿಲಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ಮಧ್ಯಾಹ್ನ ಅಷ್ಟೇ ತನ್ನ ಮಗಳ ಹತ್ರ ಮಾತಾಡಿದಂತಹ ತಂದೆ ತಾಯಿಗೆ ಒಂದು ಸರ್ತಿ ಸಂಜೆ ಅಷ್ಟೊತ್ತಿಗೆ ತನ್ನ ಮಗಳು ಇಲ್ಲ ಅಂತ ಗೊತ್ತಾದಾಗ ಯಾವ ರೀತಿ ಆಗ್ಬೋದು. ಅಷ್ಟಕ್ಕೂ ತನ್ನ ಫ್ರೆಂಡ್ ಆರ್ಡರ್ ಮಾಡಿದ್ದಂತಹ ಐಸ್ ಕಾಫಿಯನ್ನು ಕುಡಿದಿದ್ದ ತಕ್ಷಣ ಮಿರ್ನಾಗೆ ಆಗಿದ್ದಾದರೂ ಏನು ನೋಡ್ತಾ ಹೋಗೋಣ. Welcome to the crime show. ನಾನು Santhu Hardur. ಚೆನ್ನಾಗಿದ್ದಂತಹ ಮಗಳು ಇದ್ದಕ್ಕಿದ್ದಂತೆ ಸಾವನ್ನಪ್ತಾಳೆ ಅಂದಾಗ ಮೊದಲು ಡೌಟ್ ಬಂದಿದ್ದೆ ಜೆಸ್ಸಿಕಾ ಮೇಲೆ. ಯಾಕಂದರೆ ಆವತ್ತು ಅಲ್ಲಿ ಸೇರಬೇಕು ಅಂತ ಹೇಳ್ಕೊಂಡು ಅರೇಂಜ್ಮೆಂಟ್ ಮಾಡಿದ್ದು ಮತ್ತು ಪ್ಲ್ಯಾನನ್ನು ಮಾಡಿದ್ದು ಕೂಡ ಜೆಸ್ಸಿಕಾನೇ. ಹಾಗಾಗಿ ಜೆಸ್ಸಿಕಾ ಮೇಲೆ ಮೊದಲು ಮಿರ್ನಾ ಫಾದರ್ಗೆ ಡೌಟ್ ಬರುತ್ತೆ. ಆಗ ಜೆಸ್ಸಿಕಾ ಮೇಲೆ ಮಿರ್ನಾ ಫಾದರ್ ಒಂದು ಕಂಪ್ಲೇಂಟನ್ನು ಕೂಡ ಕೊಟ್ಟುಬಿಡ್ತಾರೆ. ಆಗ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಮೊದಲು ಕಾಫಿಯನ್ನು ಕಲೆಕ್ಟ್ ಮಾಡ್ತಾರೆ. ಕಾಫಿ ಮತ್ತು ಅಲ್ಲಿ ಏನೇನು ಸಾಮಾನು ಸಿಗುತ್ತೋ ಅದೆಲ್ಲವನ್ನು ಕಲೆಕ್ಟ್ ಮಾಡಿದಾಗ ಕಾಫಿಯಲ್ಲಿ ಸೈನೈಡ್ ಮಿಕ್ಸ್ ಆಗಿರೋದು ಗೊತ್ತಾಗ್ಬಿಡುತ್ತೆ. ಇದೇ ಟೈಮಲ್ಲಿ ಮಿರ್ನಾ ಅಟಾಪ್ಸಿ ರಿಪೋರ್ಟಲ್ಲೂ ಕೂಡ ಸೈನೈಡ್ ಮಿಕ್ಸ್ ಆಗಿರೋದು ಗೊತ್ತಾಗುತ್ತೆ. ಈಗ ಜೆಸ್ಸಿಕಾ ಮೇಲೆ ಪೊಲೀಸರಿಗೂ ಕೂಡ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದಂಥ ಟೈಮಲ್ಲಿ ಆಗ ಪೊಲೀಸರು ಆಕೆಯ ಪೂರ್ತಿ ಅವತ್ತಿನ ಸಿ ಸಿ ಟಿ ವಿ ಫೂಟೇಜ್ನ ಕಲೆಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಇಲ್ಲಿ ಪೊಲೀಸರು ಒಂದು ವಿಚಾರವನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಅದೇನು ಅಂದರೆ, ತನ್ನ ಗೆಳತಿಯರಿಗೆ ಐದು ಹದಿನಾರು ಅಂದರೆ ಐದು ಇಪ್ಪತ್ತರಷ್ಟೊತ್ತಿಗೆ ಬರೋದಕ್ಕೆ ಹೇಳಿ ಇವಳು ಒಂದೂವರೆ ಗಂಟೆ ಮುಂಚೆನೆ ಅಂದರೆ ತೊಂಬತ್ತು ನಿಮಿಷಗಳ ಮುಂಚೆನೆ ಆ ಕಫೆಗೆ ಬಂದಿರ್ತಾಳೆ. ಯಾಕೆ ಬಂದಿರ್ತಾಳೆ ಅಂತ ಹೇಳ್ಕೊಂಡು ಅಲ್ಲಿರ್ತಕ್ಕಂತಹ ಎಲ್ಲ ಸಿ ಸಿ ಟಿ ವಿ ಫೂಟೇಜನ್ನು ಕ್ಲೀನಾಗಿ ಗಮನಿಸಿದಾಗ ಟೈಮಲ್ಲಿ ಅವ್ರಿಗೆ ಗೊತ್ತಾಗುತ್ತೆ, ಆಕೆ ಮುಂಚೆನೇ ಬರೋದಕ್ಕೆ ರೀಸನ್ ಏನಂದರೆ, ಅಲ್ಲಿ ಎಲ್ಲೆಲ್ಲಿ C C T V camera ಇದ್ದಾವೆ, ನಾನು ಯಾವ ಟೇಬಲ್ಗೆ ಹೋದರೆ ನಾನು ಸಿಕ್ಕಾಕೊಳ್ಳದೆ ನನ್ನ ಕೆಲಸವನ್ನು ಮುಗಿಸ್ಬೋದು ಅಂತ ಹೇಳ್ಕೊಂಡು ಕರೆಕ್ಟಾಗಿ ಪ್ಲ್ಯಾನ್ ಮಾಡೋದಕ್ಕಂತ ಹೇಳ್ಕೊಂಡು ಒಂದೂವರೆ ಗಂಟೆ ಮುಂಚೆನೇ ಆ ಕೆಫೆಗೆ ಬಂದಿರ್ತಾಳೆ. ಜೆಸ್ಸಿಕಾ ಮೂರು ಮೂವತ್ತಕ್ಕೆ ಕೆಫೆಗೆ ಬರ್ತಾಳೆ. ಬಂದಂತಳೆ ವೆಯ್ಟರ್ ಹತ್ರ ಹೇಳ್ತಾಳೆ, ಐದು ನಿಮಿಷ ತಡಿ, ನಾನು ಯಾವ ಟೇಬಲ್ಗೆ ಕೂರಬೇಕು ಅಂತ ಹೇಳ್ಕೊಂಡು ನೋಡಿಕೊಂಡು ನಿನಗೆ ಹೇಳ್ತೀನಿ ಅಂತ ಹೇಳ್ಕೊಂಡು ಆನಂತರ ಆಕೆ ಯಾವ ಕಡೆ ಸಿ ಸಿ ಟಿ ವಿ ತುಂಬ ಕಡಿಮೆ ಕಾಣಿಸುತ್ತೆ, ನಾನು ಎಲ್ಲಿ ಕೂತ್ರೆ ಬಚಾವ್ ಆಗ್ಬೋದು ಅಂತ ಹೇಳ್ಕೊಂಡು ಎಲ್ಲ ಕಡೆ ಹೋಗಿ ಟೇಬಲನ್ನು ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸಿ ಸಿ ಟಿ ವಿ ಎಲ್ಲೆಲ್ಲಿದ್ದಾವೆ ಅನ್ನೋದನ್ನ ಕ್ಲೀನಾಗಿ ನೋಡಿಕೊಂಡು ಒಂದು ಟೇಬಲ್ನ ಸೆಲೆಕ್ಟ್ ಮಾಡ್ತಾಳೆ. ಆ ನಂತರ ವೆಯ್ಟರ್ ಹತ್ರ ನಾನು ಹೊರಗಡೆ ಹೋಗಿ ಬರ್ತೇನೆ ಅಂತ ಹೇಳಿ ಸೀದಾ ಹೋಗ್ತಾಳೆ. ನಲವತ್ತೈದು ನಿಮಿಷ ಆದ ಮೇಲೆ ಅಂದರೆ ನಾಲ್ಕು ಹದಿನಾಲ್ಕಕ್ಕೆ ಮತ್ತೆ ವಾಪಸ್ ಬರ್ತಾಳೆ. ಬರಬೇಕಾದ್ರೆ ಶಾಪಿಂಗ್ ಬ್ಯಾಗ್ಸ್ಗಳನ್ನು ತರ್ತಾಳೆ. ತಂದು ಅದನ್ನು ಕ್ಲೀನಾಗಿ ಆ ಟೇಬಲ್ ಮೇಲೆ ಜೋಡಿಸ್ತಾಳೆ. ಸಿ ಸಿ ಟಿ ವಿಲಿ ಯಾವುದೇ ರೀತಿ ರೆಕಾರ್ಡ್ ಆಗಬಾರ್ದು ಅನ್ನೋ ರೀತಿ ಆ ಶಾಪಿಂಗ್ ಬ್ಯಾಗ್ಗಳನ್ನು ಟೇಬಲ್ ಮೇಲೆ ಜೋಡಿಸ್ತಾಳೆ. ಆಕೆ ಬಂದ ಹತ್ತು ನಿಮಿಷ ಆದಮೇಲೆ ಅಂದರೆ ನಾಲ್ಕು ಇಪ್ಪತ್ನಾಲ್ಕಕ್ಕೆ ಆಕೆ ಆರ್ಡರ್ ಮಾಡಿದ್ದಂತಹ ಐಸ್ ಕಾಫಿ ಮತ್ತು ಕಾಕ್ಟೇಲ್ಸು ಬರ್ತವೆ. ಬಂದಾದ ನಂತರ ಅಂದರೆ ಐವತ್ತೆರಡು ನಿಮಿಷ ಆದಮೇಲೆ ಐದು ಹದಿನಾರಕ್ಕೆ ಮಿರ್ನಾ ಹಾಗೂ ಆ್ಯನಿ ಬರ್ತಾರೆ. ಬಂದಾದ ನಂತರ ಆಕೆ ಯಾವ ಟೈಮಲ್ಲಿ ಸೈನೈಡ್ ಮಿಕ್ಸ್ ಮಾಡ್ತಾಳೆ ಅನ್ನೋದು ಎಲ್ಲೂ ಕೂಡ ಗೊತ್ತಾಗಲ್ಲ. ಯಾಕಂದರೆ ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಬಾರ್ದು ಅಂತ ಹೇಳ್ಕೊಂಡು ಆಕೆ ಆ ಶಾಪಿಂಗ್ ಬ್ಯಾಗ್ಗಳನ್ನು ಅಡ್ಡ ಇಟ್ಟಿರ್ತಾಳೆ. ಅಷ್ಟೇ ಅಲ್ಲದೆ ಅಕ್ಕಪಕ್ಕದವರನ್ನು ವಿಚಾರಣೆ ಮಾಡಿದಾಗ ಅಲ್ಲೂ ಕೂಡ ಅವ್ರು ಯಾರೂ ಕೂಡ ಗಮನಿಸಿಲ್ಲ ಅಂತ ಹೇಳ್ಕೊಂಡು ಅವರೆಲ್ಲರೂ ಕೂಡ ಅದನ್ನೇ ಹೇಳ್ತಾರೆ. ಈಗ ಜೆಸ್ಸಿಕಾ ಮೇಲೆ ಕೇಸಾಗಿರೋದ್ರಿಂದ ಜೆಸ್ಸಿಕಾನ ಕೋರ್ಟ್ಗೆ ಕರ್ಕೊಂಡು ಹೋಗ್ತಾರೆ. ಕೋರ್ಟಲ್ಲಿ ಜೆಸ್ಸಿಕಾ ಕಡೆ ಒಬ್ಬರು ಲಾಯರ್ ಇರ್ತಾರೆ, ಅವರೇ ಓಟೋ. ಇವರು ಅಂತಿಂತ ಲಾಯರ್ ಅಲ್ಲ, ಅಲ್ಲಿವರೆಗೂ ಕೂಡ ಯಾವುದೇ ಒಂದು ಕೇಸಲ್ಲೂ ಕೂಡ ಸೋತೇ ಇರಲಿಲ್ಲ. ಓಟೋ ಒಂದು ಕೇಸನ್ನು ಟೇಕಪ್ ಮಾಡಿದ್ದಾರೆ ಅಂದರೆ ಆ ಕೇಸಲ್ಲಿ ಅವರದೇ ಜಯ ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ನಂಬಿರ್ತಾರೆ. ಅಷ್ಟರ ಮಟ್ಟಿಗೆ ಓಟೋ ಅಂದರೆ ಇಂಡೋನೇಷ್ಯಾದಲ್ಲಿ ಒಂದು ಲೆವೆಲ್ ಇರುತ್ತೆ. ಇಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಓಟೋ ಹೇಳಿದಂತಹ ಒಂದೊಂದು ಪಾಯಿಂಟು ಕೂಡ ಮಿರ್ನಾ ಕಡೆ ಇದ್ದಂತಹ ಲಾಯರ್ಸ್ಗೆ ಮಾತಾಡೋದಕ್ಕೆ ಆಗೋದಿಲ್ಲ. ಓಟೋ ಹೇಳುವಂತಹ ಮೊದಲನೇ ಪಾಯಿಂಟಿಗೆ ಇಡೀ ಕೋರ್ಟೆ ಸುಮ್ಮನಾಗಿಬಿಡುತ್ತೆ. ಯಾಕಂದರೆ ಓಟೋ ಮೊದಲಿಗೆ ಹೇಳಿಬಿಡ್ತಾರೆ ಮಿರ್ನಾಗೆ ಪೂರ್ತಿ ಅಟಾಪ್ಸಿ ರಿಪೋರ್ಟೇ ಇಲ್ಲ ಅಂತ. ಯಾಕಂದರೆ ಇವ್ರು ಹೇಳಿರೋ ರೀತಿಯೇ ಪೂರ್ತಿಯಾಗಿ ಅಟಾಪ್ಸಿನ ಮಾಡಿರೋಲ್ಲ. ಅವರ ಅಪ್ಪ ಅಂದರೆ ಮಿರ್ನಾ ಅಪ್ಪ ಹೇಳಿರ್ತಾರೆ ಪೂರ್ತಿ ಅಟಾಪ್ಸಿ ಮಾಡೋದು ಬೇಡ ಅಂತ ಹೇಳ್ಕೊಂಡು ಹಠ ಹಿಡಿದಿದ್ದರಿಂದ ಪೂರ್ತಿ ಅಟಾಪ್ಸಿ ರಿಪೋರ್ಟನ್ನು ತೆಗೆದಿರಲಿಲ್ಲ. ಹಾಗಾಗಿ ಇದನ್ನೇ ಫಸ್ಟ್ ಪಾಯಿಂಟಾಗಿ ಓಟೋ ಹೇಳ್ತಾರೆ. ಈ ರೀತಿ ಹೇಳಿದ ತಕ್ಷಣ ಮಿರ್ನಾ ಲಾಯರ್ಸ್ಗೆ ಮಾತಾಡೋದಕ್ಕೆ ಜಾಗ ಇರಲ್ಲ. ಆ ನಂತರ ಇನ್ನೊಂದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ, ಮಿರ್ನಾಗೆ ಜೆಸ್ಸಿಕಾ ಆ ಕಾಫಿಯಲ್ಲಿ ಸೈನೈಡನ್ನು ಮಿಕ್ಸ್ ಮಾಡಿ ಕೊಟ್ಟಿದ್ರಿಂದನೇ ಮಿರ್ನಾ ಸಾವನ್ನಪ್ಪಿದ್ದಾಳೆ ಅಂತ. ಈಗ ಓಟೋ ಹೇಳ್ತಾ ಹೋಗ್ತಾರೆ ಮಿರ್ನಾ ಸೈನೈಡಿಂದ ಸತ್ತಿಲ್ಲ ಅಂತ. ಯಾಕಂದರೆ ಮಿರ್ನಾ ಬಾಡಿಯಲ್ಲಿ ಇದ್ದಿದ್ದು ಝೀರೋ ಪಾಯಿಂಟ್ ಟೂ ಮಿಲಿಗ್ರಾಮ್ ಅಷ್ಟು. ಅಲ್ಲಿ ಮಿರ್ನಾ ಲಾಯರ್ಸ್ ಹೇಳಿರ್ತಾರೆ ಸಾವಿರದ ಏಳ್ನೂರು ಮಿಲಿಗ್ರಾಮ್ ಅಷ್ಟು ಆ ಕಾಫಿಯಲ್ಲಿ ಸೈನೈಡ್ ಇತ್ತು ಅಂತ. ಒಬ್ಬ ವ್ಯಕ್ತಿ ಝೀರೋ ಪಾಯಿಂಟ್ ಟೂ ಮಿಲಿಗ್ರಾಮ್ ಅಷ್ಟು ಸೈನೈಡು ಆ ದೇಹದಲ್ಲಿ ಹೋದಂಥ ಟೈಮಲ್ಲಿ ಯಾರೂ ಕೂಡ ಸಾವನ್ನಪ್ಪಲ್ಲ, ಇದು ಶುದ್ಧ ಸುಳ್ಳು, ಆಕೆ ಸತ್ತಿದ್ದು ಸ್ಟ್ರೋಕಿಂದ ಅಂತ ಹೇಳ್ಕೊಂಡು ಓಟೋ ಹೇಳ್ತಾರೆ. ಈ ರೀತಿ ಹೇಳಿದ ತಕ್ಷಣ ಮಿರ್ನಾ ಲಾಯರ್ಸ್ಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಆನಂತರ ಮಿರ್ನಾ ಲಾಯರ್ಸ್ ಎಲ್ಲರೂ ಕೂಡ ಸೇರಿಕೊಂಡು ಒಂದು ಪ್ಲ್ಯಾನನ್ನು ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ, ಜೆಸ್ಸಿಕಾನ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ನ ಮಾಡ್ತಾರೆ. ಅಂದರೆ ಈಕೆ ಈ ಇವಳಿಗೆ ಯಾಕೆ ಈ ಥರ ಮಾಡಿದೆ, ಈ ಥರ ಈಕೆಗೆ ಮೋಟಿವ್ ಏನು ಮತ್ತು ಈಕೆ ಮೇಲೆ ಏನಾದ್ರು ಕೇಸ್ ಇದೆಯಾ ಅಂತ ಚೆಕ್ ಮಾಡಿದಂಥ ಟೈಮ್ನಲ್ಲಿ ಜೆಸ್ಸಿಕಾ ಮೇಲೆ ಆಸ್ಟ್ರೇಲಿಯಾದಲ್ಲಿ ಸುಮಾರು ಐದು ಕೇಸ್ಗಳಿರ್ತವೆ. ಸುಮಾರು ಐದು ಕೇಸ್ಗಳು ಕೂಡ ದೊಡ್ಡ ದೊಡ್ಡ ಕೇಸ್ಗಳಲ್ಲೇ ಜೆಸ್ಸಿಕಾ ಸಿಕ್ಕಾಕೊಂಡಿರ್ತಾಳೆ. ಜೆಸ್ಸಿಕಾಗೆ ಮಿರ್ನಾ ಕೊಲ್ಲೋದಕ್ಕೆ ಮೋಟಿವ್ ಏನು ಅಂತ ನೋಡ್ತಾ ಹೋಗೋದಾದರೆ, ಜೆಸ್ಸಿಕಾ ಹಾಗೂ ಮಿರ್ನಾ ಇವರಿಬ್ಬರು ಕೂಡ ಕ್ಲೋಸ್ ಫ್ರೆಂಡ್ಸ್, ಅಂದರೆ ಚೈಲ್ಡ್ಹುಡ್ ಫ್ರೆಂಡ್ಸ್. ತಮ್ಮ ಪ್ರೈಮರಿ, ಹೈಸ್ಕೂಲು, ಕಾಲೇಜು ಎಲ್ಲವನ್ನೂ ಕೂಡ ಒಟ್ಟಿಗೆ ಮಾಡಿರ್ತಾರೆ. ಆಸ್ಟ್ರೇಲಿಯಾದಲ್ಲಿ ಇವರೆಲ್ಲ ಎಜುಕೇಷನ್ನ ಮುಗಿಸಿರ್ತಾರೆ. ಆನಂತರ ಮಿರ್ನಾ ಸೀದಾ ವಾಪಸ್ ಇಂಡೋನೇಷ್ಯಾಗೆ ಬರ್ತಾಳೆ. ಆದರೆ ಜೆಸ್ಸಿಕಾ ಮಾತ್ರ ಅಲ್ಲೇ ಇರ್ತಾಳೆ. ಆ ಟೈಮಲ್ಲೇ ಜೆಸ್ಸಿಕಾಗೆ ಒಂದು ಲವ್ ಕೂಡ ಹುಟ್ಕೊಳ್ಳುತ್ತೆ. ಆಕೆ ಅವನ ಜೊತೆಗೆ ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವನು ದೊಡ್ಡ ಡ್ರಗ್ ಅಡಿಕ್ಟ್ ಆಗಿರ್ತಾನೆ. ಆನಂತರ ಅವಳು ಕೂಡ ಡ್ರಗ್ಗೆ ಸಾಕಷ್ಟು ಅಡಿಕ್ಟ್ ಆಗಿರ್ತಾಳೆ. ಇದೇ ಟೈಮಲ್ಲಿ ಏನಾಗುತ್ತೆ ಅಂದರೆ, ಜೆಸ್ಸಿಕಾ ಹೀಗೆ ಒಂದು ಬಾರಿ ಇಂಡೋನೇಷ್ಯಾಗೆ ಹೋದಂಥ ಟೈಮಲ್ಲಿ ಜೆಸ್ಸಿಕಾ ಮಿರ್ನಾನ ಮೀಟ್ ಮಾಡಬೇಕು ಅಂದಾಗ ಮಿರ್ನಾ ಮದುವೆ ಆಗಿರ್ತಾಳೆ. ಮದುವೆ ಆಗಿರ್ತಾಳೆ. ಈ ವಿಚಾರ ಗೊತ್ತಾದ ತಕ್ಷಣ ಅವಳಿಗೆ ಒಂದು ರೀತಿ ಶಾಕ್ ಆಗುತ್ತೆ. ಯಾಕಂದರೆ ತನಗೆ ಕ್ಲೋಸ್ ಫ್ರೆಂಡಿಗೆ ಹೇಳ್ದೇನೆ ಮಿರ್ನಾ ಮದುವೆ ಆಗಿಬಿಟ್ಟಿದ್ದಾಳೆ ಅಂತ ಹೇಳ್ಕೊಂಡು ಅವಳಿಗೆ ಮಿರ್ನಾ ಮೇಲೆ ಒಂದು ರೀತಿ ಸಿಟ್ಟು ಬರುತ್ತೆ. ಇದನ್ನಾದರೂ ತಡ್ಕೊಂಡ್ಳು. ಆದರೆ ಮಿರ್ನಾ ಆ ನಂತರ ಜೆಸ್ಸಿಕಾ ಹತ್ರ ಮಾತಾಡಿದಂಥ ಟೈಮಲ್ಲಿ ಜೆಸ್ಸಿಕಾ ಈ ಡ್ರಗ್ ಅಡಿಕ್ಟ್ ಜೊತೆ ಏನು ಲವರ್ ಇರ್ತಾನಲ್ಲ ಅವ್ರ ಜೊತೆ ಇರೋದನ್ನು ಮಿರ್ನಾಗೆ ಗೊತ್ತಿರುತ್ತೆ. ಮಿರ್ನಾ ಏನು ಮಾಡ್ತಾಳೆ, ಈ ವಿಚಾರನ ತನ್ನ ಹಸ್ಬೆಂಡ್ ಎದುರಿಗೆ ಜೆಸ್ಸಿಕಾಗೆ ನೀನು ಆ ಆ ಹುಡುಗನಿಂದ ದೂರ ಇರು ಅಂತ ಹೇಳ್ಬಿಡ್ತಾಳೆ. ಈ ರೀತಿ ಹೇಳಿದ ತಕ್ಷಣ ಮಿರ್ನಾ ಮೇಲೆ ಜೆಸ್ಸಿಕಾಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಗಂಡನ ಎದುರಿಗೆ ನನ್ನ ವಿಚಾರವನ್ನೆಲ್ಲ ಹೇಳಿಬಿಟ್ಲು, ಅವನ ಎದುರಿಗೆಲ್ಲ ನನ್ನ ವಿಚಾರವನ್ನೆಲ್ಲ ಹೇಳಿಬಿಟ್ಲು ಅಂತ ಹೇಳ್ಕೊಂಡು ಜೆಸ್ಸಿಕಾಗೆ ಕೋಪದಿಂದನೇ ಅಲ್ಲಿಂದ ಎದ್ದು ಹೋಗ್ಬಿಡ್ತಾಳೆ. ಎದ್ದು ಹೋದ ನಂತರ ಆಕೆಗೆ ಏನೋ ಒಂಥರ ದ್ವೇಷ. ಇಲ್ಲಿಗೆ ಸೀದಾ ಆಸ್ಟ್ರೇಲಿಯಾಗೆ ಬಂದಂಥ ಟೈಮ್ನಲ್ಲಿ ಅಲ್ಲಿ ಆ ಡ್ರಗ್ ಅಡಿಕ್ಟ್ ಏನಿರ್ತಾನಲ್ಲ ಅವನು ಕೂಡ ಜೆಸ್ಸಿಕಾನ ಬಿಟ್ಟು ಹೋಗ್ಬಿಡ್ತಾನೆ. ಈ ರೀತಿ ಬಿಟ್ಟು ಹೋದಂಥ ಟೈಮಲ್ಲಿ ಜೆಸ್ಸಿಕಾ ಒಂಟಿ ಆಗ್ಬಿಡ್ತಾಳೆ. ಆ ಕಡೆ ಫ್ರೆಂಡ್ ಕೂಡ ಮೋಸ ಮಾಡ್ತಾಳೆ, ಈ ಕಡೆ ಬಾಯ್ ಫ್ರೆಂಡ್ ಕೂಡ ಮೋಸ ಮಾಡ್ತಾನೆ. ಈಗ ಜೆಸ್ಸಿಕಾಗಿರೋದು ಒಂದೇ ಇದು, ನಾನು ಹೇಗಾದರೂ ಮಾಡಿ ಆ ಮಿರ್ನಾನ ಈ ಲೋಕದಿಂದನೇ ಹೊರ ಹಾಕಬೇಕು ಅಂತ. ಹೀಗೆ ವರ್ಷಗಳೇ ಕಳೆದು ಬಿಡುತ್ತೆ. ಆದರೆ ಮಿರ್ನಾ ಕೊಲ್ಲಬೇಕು ಅನ್ನುವಂತಹ ಸೇಡು ಮಾತ್ರ ಜೆಸ್ಸಿಕಾಯಿಂದ ಕಡಿಮೆ ಆಗಲ್ಲ. ಅದೇ ಕಾರಣಕ್ಕೆ ಜೆಸ್ಸಿಕಾ ಒಂದು ವರ್ಷ ಆದರೂ ಕೂಡ ಆ ಸೇಡನ್ನು ನೆನಪಿಟ್ಟುಕೊಂಡು ಅವಳನ್ನು ಕೊಲೆ ಮಾಡಲೇಬೇಕು ಅಂತ ಹೇಳ್ಕೊಂಡು ಆ ಕೆಫೆಗೆ ಬರೋದಕ್ಕೆ ಹೇಳ್ತಾಳೆ. ಅಲ್ಲಿಗೆ ಬಂದಂತಹ ಮಿರ್ನಾನ ಸೈನೈಡ್ನಿಂದ ಹಾಕಿ ಸಾವನ್ನಪ್ಪಿಸ್ತಾಳೆ. ಕೊನೆಗೆ ಕೋರ್ಟು ಅಕ್ಟೋಬರ್ ಹದಿನಾರು ಎರಡು ಸಾವಿರದ ಹದಿನಾರಕ್ಕೆ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆಯನ್ನು ಈ ಜೆಸ್ಸಿಕಾಗೆ ಕೊಡ್ತಾರೆ. ಇಷ್ಟೆಲ್ಲ ಕೊಟ್ಟರೂ ಕೂಡ ಜೆಸ್ಸಿಕಾ ಆಕೆಯ ಮುಖದಲ್ಲಿ ನಾನೇನು ತಪ್ಪು ಮಾಡಿದ್ದೀನಿ ಅನ್ನುವಂತಹ ಒಂದು ಚೂರು ಕೂಡ ಯಾವುದೇ ರೀತಿಯ ಮನೋಭಾವನೆ ಇರೋದಿಲ್ಲ. ಇದು ಗಾಯ್ಸ್ ಇವತ್ತಿನ ಕ್ರೈಮ್ ವಿಡಿಯೋ. ಈ ವಿಡಿಯೋ ಮಾಡೋದಕ್ಕೆ ನನ್ನ ಮೇಯ್ನ್ ರೀಸನ್ ಏನಂದರೆ, ನಮ್ಮಲ್ಲಿರ್ತಕ್ಕಂತಹ ಜಲಸ್ ಇರ್ಬೋದು ಅಥವಾ ಯಾರೋ ಒಬ್ಬರು ಏನೋ ಹೇಳಿದ್ರು ಅನ್ನೋದನ್ನ ಕ್ಲೀನಾಗಿ ನಾವು ಅದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಆ ಜೆಸ್ಸಿಕಾ ಏನಾದರೂ ಮಿರ್ನಾ ಹೇಳಿದ್ದು ನನ್ನ ಒಳ್ಳೇದಕ್ಕೆ ಅಂತ ಆಗಿದ್ದಿದ್ರೆ ಮಿರ್ನಾ ಕೂಡ ಇವತ್ತು ಬದುಕಿರ್ತಿದ್ಲು. ಅಷ್ಟೇ ಅಲ್ಲದೆ ಜೆಸ್ಸಿಕಾ ಜೈಲಲ್ಲಿರ್ತಕ್ಕಂತಹ ಪರಿಸ್ಥಿತಿನ ತಂದ್ಕೊಳ್ತಿರ್ಲಿಲ್ಲ. ನಿಮಗೆ ಈ ಕೇಸ್ ಬಗ್ಗೆ ಏನು ಅನಿಸುತ್ತೆ ಅನ್ನೋ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೀವಿನ್ನೂ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ. ಸಿಗ್ತೀನಿ ಇದೇ ರೀತಿಯಾದಂತಹ ಕ್ರೈಮ್ ವಿಡಿಯೋದಲ್ಲೇ.